ನಮ್ಮ ವಿರೋಧ ಪಕ್ಷದ ಎಲ್ಲ 146 ಸಂಸದರನ್ನ ಏನಿವತ್ತು ಅಮಾನತ್ ಮಾಡಿ ಒಬ್ಬರಾದ್ಮೇಲೆ ಒಬ್ಬರು ಮೇಲ್ಮನೆಯಿಂದ ಕೆಳಗಡೆ ಮನೆಯಿಂದ ಅಮಾನತ್ ಮಾಡಿದ್ದಾರೆ.
ಇದ್ದೀವಿ. ಹಾಗಾಗಿ ಇದ್ರ ವಿರುದ್ಧ ನಾವು ಸಂಘಟಿತರಾಗಬೇಕಾಗಿದೆ. ಬ್ಲಾಕ್ ಮಟ್ಟದಲ್ಲಿ ಪತ್ರಿಕಾಗೋಷ್ಠಿಯ ಜನಕ್ಕೆ ಇದನ್ನು ಚರ್ಚೆ ಮಾಡಬೇಕಾಗಿದೆ. ಇದು ಇರಬಾರ್ದು. ಈ ರೀತಿಯ ನಿರಂತರವಾಗಿ ಹೋರಾಟನ ನಾವು ಶುರು ಮಾಡಬೇಕು ಅಂತ ಹೇಳ್ತಾ, ಇದೊಂದು ಪ್ರಜಾಪ್ರಭುತ್ವ ವಿರೋಧಿ ಕೃತ್ಯ, ಸಂವಿಧಾನ ವಿರೋಧಿ ಕೃತ್ಯ.
ಇದು ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವಕ್ಕೆ ಇವ್ರು ಮಾಡಿರುವಂಥ ಕಗ್ಗೊಲೆ. ಇದು ಪ್ರಜಾಪ್ರಭುತ್ವದಲ್ಲೇ ನಾವೆಲ್ಲ ಏನು ಜನರು ಆಯ್ಕೆ ಮಾಡಿ ಕಳಿಸ್ತೇವೆ ನಾವು ಸಂಸದರನ್ನ.
146 ಜನ ಅಮಾನತ್ ಮಾಡಿದೆ ಅಂದ್ರೆ ಇದು ಸಾಧಾರಣವಾದಂತ ವಿಚಾರ ಅಲ್ಲ. ಇವತ್ತು ತಿಪಟೂರಿನಲ್ಲೂ ಸಹ ಎಲ್ಲ ಸಚಿವರು ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ.
ಅವರು ಬಂದಲ್ಲಿ ಸರ್ಕಾರ ತಪ್ಪು ಮಾಡ್ತಾ ಇದ್ದಾಗ ಅದನ್ನು ವಿರೋಧಿಸಿದಾಗ ಇವರು ಇಲ್ಲ ಸಲ್ಲದನ್ನ ನೆಪ ಹೇಳಿ 146 ಜನನ ಆಚೆಗಡೆ ಇಟ್ಟು ಭಾರತದ ಇತಿಹಾಸದಲ್ಲೇ ಸ್ವತಂತ್ರ ಬಂದಾಗಿಂದ ಇವತ್ತವರೆಗೂ ಯಾವತ್ತೂ ನಡೀದೇ ಇರುವಂಥ ಕೆಟ್ಟ ಘಟನೆಯನ್ನು ಇವರು ಮಾಡಿದ್ದಾರೆ.
ತಾವು ಇದೇ ರೀತಿ ಪಕ್ಷದ ಎಲ್ಲ ಕಾರ್ಯಕ್ರಮಕ್ಕೂ ಸಹಕಾರ ಕೊಡಬೇಕು ಅಂತ ವಿನಂತಿ ಮಾಡ್ತಾ, ಡಿಸೆಂಬರ್ 28ನೇ ತಾರೀಕು ಕಾಂಗ್ರೆಸ್ ಪಕ್ಷ ಪ್ರಾರಂಭ ಆಗಿ 138 ವರ್ಷ ಆಗುತ್ತೆ. ಆ ಸಂಸ್ಥಾಪನಾ ದಿನಾಚರಣೆನ ಕಚೇರಿಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ್ರು, ಆಚರಣೆ ಮಾಡಬೇಕು ವಿಭಿನ್ನವಾಗಿ ಅಂತ.
ಅದು ಹೊಸದ ಸಂಸದ ಭವನ ಏನು ಓಪನ್ ಆಗಿತ್ತು, ಅದರಲ್ಲಿ ಇವರು ಈ ರೀತಿ ಮಾಡಬಾರ್ದಾಗಿತ್ತು. ಇದು ಖಂಡನೀಯ. 146 ಜನ ಸಂಸದರು ಅಂತಂದರೆ ಸರಿಸುಮಾರು 20ರಿಂದ 25 ಕೋಟಿ ಭಾರತೀಯರನ್ನ ಪ್ರತಿನಿಧಿಸ್ತಾರೆ.
ಯಾವ ರೀತಿ ಆಚರಣೆ ಮಾಡ್ಬೋದು, ಯಾವ ರೀತಿ ಸಲಹೆ ಕೊಟ್ಟು ವಿಭಿನ್ನವಾಗಿ ಆಚರಣೆ ಮಾಡಬೇಕು, ಜನಕ್ಕೆ ಗೊತ್ತಾಗಬೇಕು. 138 ವರ್ಷ ಸುದೀರ್ಘವಾಗಿ GM ರೋಡಲ್ಲಿ ಕಾಂಗ್ರೆಸ್ ಪಕ್ಷದ ಸಂಸ್ಥಾಪನಾ ದಿನಾಚರಣೆ ನಾವು ನಾವು ಅಖಿಲ ಭಾರತ ಮಟ್ಟದ ಸೂಚನೆ ಬಂದಿದೆ.
ಇದು ಅವ್ರ ಅಷ್ಟು ಜನಕ್ಕೆ ಮಾಡಿರುವಂಥ ದೊಡ್ಡ ಅವಮಾನ ಅಂತ ನಾವು ಹೇಳ್ತಾ BJPಯನ್ನು ನಾವು ಖಂಡಿಸ್ತೇವೆ. BJP ಪಕ್ಷ ಮಾಡಿರುವಂಥ ಈ ಏನು ಕೃತ್ಯ ಇದೆ, ಇದನ್ನು ದೇಶದಾದ್ಯಂತ ವ್ಯಾಪಕವಾಗಿ ಅವರಿಗೆ ವಿರೋಧ ಬರುತ್ತೆ.
ಪ್ರತಿ ವರ್ಷ ಆಚರಣೆ ಮಾಡಿರು. ಈ ಸಲ 138 ವರ್ಷ ಇರೋದ್ರಿಂದ ಯಾವ ರೀತಿ ಆಚರಣೆ ಮಾಡಬೇಕು ಅದನ್ನ ನಮ್ಮ ಜಿಲ್ಲಾಧ್ಯಕ್ಷರು ಹೇಳ್ತಾರೆ. ಎಲ್ಲರ ಪಕ್ಷದ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು ಅಂತ ವಿನಂತಿ ಮಾಡ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತಾ, ಈ ಹೋರಾಟನ ಪ್ರತಿಭಟನೆನ ತಾವೆಲ್ಲ ಹಳ್ಳಿ ಹಳ್ಳಿ ಮಟ್ಟಕ್ಕೆ ತಮ್ಮ ವ್ಯಾಪ್ತಿಲಿ ವೃತ್ತಿಪರ ಜಾಗಗಳಲ್ಲಿ ಚರ್ಚೆ ಮಾಡಬೇಕು, ಜನಪರವಾಗಿ ಚರ್ಚೆ ಆಗ್ಬೇಕು.
ಮುಂದಿನ ದಿನಗಳಲ್ಲಿ ಅವರ ಸರ್ಕಾರ ಬರಲ್ಲ. ಮತ್ತೆ 10 ವರ್ಷದಿಂದ ಅವ್ರು ಮಾಡಿದ್ದ ಡಂಬಾಚಾರ, ಹೇಳಿದ ಸುಳ್ಳು ಜನಕ್ಕೆ ಗೊತ್ತಾಗಿದೆ. ಎಲ್ಲ ಒಂದು ಕಡೆ ಅವರ ವರ್ಚಸ್ಸು ಕಮ್ಮಿ ಆಗ್ತಾ ಇದೆ, ಜನ ಬೆಂಬಲ ಕಮ್ಮಿ ಆಗ್ತಾ ಇದೆ ಅಂತ ಮನವರಿಕೆ ಮಾಡಿಕೊಂಡು ಅವ್ರು ಈ ರೀತಿ ಮಾಡ್ತಾ ಇದ್ದಾರೆ. ಇದು ಒಂಥರ ಅವರ ಸೋಲಿನ ಒಂದು ಮುಂದಿನ ಸೂಚನೆ.
ಕೊನೆಗಿದ ಉಳಿದಿರೋದು ಇದೊಂದೇ ಅಸ್ತ್ರ ಅಂತ ನಾನಾದ್ರೂ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಆ ಅಸಹಕಾರದಲ್ಲಿ ಈ ಥರ ನಮ್ಮ ಪ್ರಜಾಪ್ರಭುತ್ವವನ್ನು ಕೊಲೆ ಮಾಡೋದಕ್ಕೆ ಬೀದಿಗಿಳಿದಿದ್ದಾರೆ.
ಜಿಲ್ಲಾಧ್ಯಕ್ಷರು 138ನೇ ವರ್ಷದ ಕಾರ್ಯಕ್ರಮನ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ.
ಇದನ್ನು ನಾವು ಖಂಡಿಸ್ತಾ ಇದ್ದೀವಿ.
ಆತ್ಮೀಯ ಬಂಧುಗಳೇ, ನಮ್ಮ ಕಾಂಗ್ರೆಸ್ ಸರ್ಕಾರ ಇತಿಹಾಸದ ಸರ್ಕಾರ. ಕಾಂಗ್ರೆಸ್ ಪಾರ್ಟಿ ಬಡವರ ಪಕ್ಷದ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ ಬಡವರ ಬಂಧು ಪಾರ್ಟಿ. ಇವರು BJP ಸರ್ಕಾರದವರು ಸುಮಾರು 12 ವರ್ಷ 13 ವರ್ಷ ಕಾಲಾವಕಾಶ ತಗೊಂಡ್ರು, ಇನ್ನೂವರೆಗಾಗಿ ಸುಳ್ಳು ಹೇಳ್ಕೊಂಡ್ ಬಂದ್ರು. 15 ಲಕ್ಷ ಕೊಡ್ತೀವಿ ಅಂತ ಹೇಳಿ ಪ್ರತಿ ಒಂದು ಅಕೌಂಟ್ ಹಾಕ್ತೀನಿ ಅಂದ್ರು, ಅದು ಸುಳ್ಳು. ಎಲ್ಲರಿಗೂ ಎಲ್ಲ ಬಡವ್ರಿಗೆಲ್ಲ ಚಿನ್ನ ಹಾಕಿ ಕಿವಿಗಳಿಗೆ ಇಂಥ ಲೇಡೀಸ್ ಮಹಿಳಾ ಮನೆಯವ್ರಿಗೆ ಹಾಕ್ತೀವಿ ಅಂದ್ರು, ಅದು ಇಲ್ಲ. ಬರೇ ಮಾತು 30 ಎಕರೆ ಮುಸ್ಲಿಮ್ಸು ಮುಸ್ಲಿಮ್ಸು ಅಂತ ಯತ್ನಾಳು, ಅವನ್ಯಾರೋ ಈಶ್ವರಪ್ಪ, ಅವನ್ಯಾರೋ ಇವನು ಇಂಥದೇ ಮಾತಾಗೋಯ್ತು. ಇವ್ರು ಬರೇ ಮಾತಲ್ಲಿ ಅಮಿತ್ ಶಾ ಆಗ್ಲಿ ಮತ್ತೆ ಮೋದಿ ಸಾಹೇಬ್ರಾಗ್ಲಿ, ಮೋದಿ ಸಾಹೇಬ್ರಾಗ್ಲಿ ಬೇರೆಯವ್ರ ಮಾತು ಇಟ್ಕೊಂಡು ನಮ್ಮ SC ಜನಾಂಗ ಆಗ್ಲಿ, ಮೋದಿ ಅವರಾಗ್ಲಿ, SC ಜನಾಂಗಕ್ಕೂ ಇಲ್ಲ, ಮೈನಾರಿಟೀಸ್ಗೂ ಇಲ್ಲ, ಗೌಡ್ರುಗಳಿಗೂ ಇಲ್ಲ, ಯಾವ ಕ್ಯಾಸ್ಟ್ಗೂ ಇಲ್ಲ. ಬರೇ ಮಾತು ಭೂಸಿ ಮಾತು, ಬರೇ ಮಾತು ಸುಳ್ಳು ಮಾತು. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರು, DK ಸಾಹೇಬ್ರು, ಕರ್ನಾಟಕ ಅಧ್ಯಕ್ಷರು ಪರಮೇಶ್ ಸಾಹೇಬ್ರು, ಅವರೆಲ್ಲ ನೇತೃತ್ವದಲ್ಲಿ 10 ಕೆಜಿ ಬಡವ್ರಿಗೆ ಅಕ್ಕಿ, 5 ಕೆಜಿ ಅಮೌಂಟ್, 5 ಕೆಜಿ ಅಕ್ಕಿ ಮತ್ತು ಮನೆಗೆ 5,000, ಗೃಹ ಜ್ಯೋತಿ, ಗೃಹ.